ನೀವು ನೋಡಿರ್ತೀರ ಒಂದೆರಡು ಫೋಟೋ ತೋರಿಸ್ತೀನಿ ಫೋಟೋ ನೋಡಿ ಏನಾದ್ರೂ ರಿಯಾಕ್ಟ್ ಮಾಡಬೋದ ನೋಡಿ ಒಬ್ಬ ಮಾನವೀಯತೆಯಿಂದ ನೋಡೋದಾದರೆ ಖಂಡಿತವಾಗ್ಲೂ ಆಗಿರೋದಂತೂ ತಪ್ಪು ನಾನು ಒಬ್ಬ ವ್ಯಕ್ತಿ ಮೇಲೆ ಆರೋಪ ಮಾಡ್ತಾ ಇಲ್ಲ ಇನ್ನು ಸಮಯ ಸಂದರ್ಭ ಏನು ಮಾಡಿಸ್ತು ನಮಗಂತೂ ಗೊತ್ತಿಲ್ಲ ಆ ಜಾಗದಲ್ಲಿ ಮಾಡಿರೋರು ಅಥವಾ ಏನು ಪೊಲೀಸ್ ಇಲಾಖೆಯವರು ಏನು ವಿಚಾರಣೆ ಮಾಡಿದ್ದಾರೆ ತನಿಖೆ ಮಾಡಿದ್ದಾರೆ ಅದರಲ್ಲಿ ಚಾರ್ಜ್ ಶೀಟು ಸುಮಾರು ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ ಏನಾಗಿದೆ ಸತ್ಯ ಅಸತ್ಯತೆಗಳು ನಮ್ಮ ಕಾನೂನು ದೃಷ್ಟಿಯಲ್ಲಿ ನ್ಯಾಯಾಲಯದಲ್ಲಿ ತೀರ್ಮಾನ ಆಗಬೇಕು ಸರ್ ಅದಕ್ಕೂ ಮುಂಚೆ ನಾವೇನು ಅದರ ಬಗ್ಗೆ ಏನು ನಾವೇನೋ ಕಮೆಂಟ್ ಮಾಡಿ ಅಥವಾ ಏನೋ ಅದರಿಂದ ನಾವು ಗಳಿಸುವಂಥದ್ದೇನಿಲ್ಲ ನಿಮಗೂ ಗೊತ್ತಿದೆ ಯಾವತ್ತೇ ನನಗೆ ತೊಂದರೆ ಆದಾಗಲೂ ನಾನು ಇನ್ನೊಬ್ಬರನ್ನ ಶೋಲ್ಡ್ರ್ ಮೇಲೆ ಗನ್ನಿಟ್ಟು ಹೊಡೆಯೋದಲ್ಲದೆ ನಾನು ನೇರವಾಗಿ ಅದನ್ನು ಫೇಸ್ ಮಾಡಿದ್ದೀನಿ ನಾನು ಯಾವತ್ತೂ ಅಷ್ಟೇ ಪ್ರಾಬ್ಲಮ್ ಬಂದಾಗ ಎದೆ ತೋರಿಸಿ ಎದುರಿಸ್ತೀನಿ ಹೊರತು ಬೆನ್ ತೋರಿಸಿ ನಾನು ಓಡೋಗಲ್ಲ ಈ ರೀತಿ ಸಮಸ್ಯೆಗಳು ಬಂದಿದೆ ನಮ್ಮಲ್ಲಿ ಯಾವತ್ತು ಒಂದು ಅರ್ಥ ಮಾಡ್ಕೋಬೇಕಾಗ್ತದೆ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು ಏನು ಆರ್ಟಿಸ್ಟ್ ಇರ್ಬೋದು ಅಥವಾ ಏನು ರಾಜಕಾರಣಿಗಳಿರ್ಬೋದು ಅಥವಾ ಉನ್ನತ ಸ್ಥಾನದಲ್ಲಿ ಕುಡ್ದಿರ್ತಕ್ಕಂಥವರು ಅವ್ರದೇ ಆದಂಥ ಒಂದು ನೋವುಗಳು ಇರ್ತವೆ ಬಟ್ ನೋವು ವ್ಯಕ್ತಪಡಿಸ್ಕೊಳೋಕ್ಕೆ ಅಥವಾ ಅದನ್ನು ಪ್ರತೀಕಾರವಾಗಿ ತೀರಿಸ್ಕೊಳ್ಳೋಕ್ಕೆ ರೀತಿ ನೀತಿ ಬೇರೋದಿರ್ತದೆ ಇವಾಗ ನೀವು ನೋಡಿದ್ರಿ ನನ್ನ ಬಗ್ಗೆ ಯಾರಾದ್ರೂ ಕಮೆಂಟ್ ಮಾಡಿದ್ರು ನಾನೇನು ಮಾಡಿದೆ ಒಂದೇ ಒಂದು ಕಂಪ್ಲೇಂಟ್ ಒಂದು ಎ ಫೋರ್ ಶೀಟ್ ಅಷ್ಟೇ ಪೆನ್ನು ಎಲ್ಲ ಸೇರಿಸಿ ಒಂದು ಎರಡು ರೂಪಾಯಿ ಖರ್ಚಾಗಲಿಲ್ಲ ನನಗೆ ಕಂಪ್ಲೇಂಟ್ ಕೊಟ್ಟರೆ ನ್ಯಾಯುತ್ವಾಗಿ ನನಗೆ ನ್ಯಾಯ ಸಿಗಬೇಕು ಸಿಕ್ತು ಅವರು ಇನ್ನೊಂದಷ್ಟು ಜನಕ್ಕೆ ಎಚ್ಚರಿಕೆ ಆದರು ನನ್ನದು ಸಿನಿಮಾ ಏನು ಪ್ರ ಇದರಲ್ಲಿ ವೇದಿಕೆಯಲ್ಲಿ ನಾನು ಹೇಳ್ತಾ ಇದ್ದೆ ರೈಟ್ ಸಿನಿಮಾ ವೇದಿಕೆಯಲ್ಲಿ ಎರಡು ಥರ ವ್ಯಕ್ತಿಗಳಿರ್ತಾರೆ ಒಂದು ಎಚ್ಚರಿಕೆಯಾಗಿ ಇನ್ನೊಬ್ಬರಿಗೆ ಉದಾಹರಣೆ ಆಗಿರೋವಂಥವ್ರು ಅಂದರೆ ಎಚ್ಚರಿಕೆ ಆಗಿರೋವಂಥವ್ರು ಇನ್ನೊಬ್ರು ಉದಾಹರಣೆ ಆಗಿರುವಂಥವ್ರು ನಾವು ನಿಜವಾಗ್ಲೂ ಉದಾಹರಣೆಗಿರೋಕ್ಕೆ ಅಂತಲೇ ಹುಟ್ಟಿದ್ದೀವಿ ಸಾತ್ಸಕೇನೆ ಹುಟ್ಟಿದ್ದೀವಿ ಸಾಯಕ್ಕ ಹುಟ್ಟಿಲ್ಲ ಯಾವತ್ತೂ ಅಷ್ಟೇ ಸಮಯ ಸಂದರ್ಭ ಏನೇ ಬಂದರೂ ಅಷ್ಟೇ ಇವಾಗ ನನಗೂ ಅಷ್ಟೇ ಹೋಗ್ಬೋದು ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟು ಒಳ್ಳೆಯದು ನಾನು ತುಂಬ ತಾಳ್ಮೆ ಇದೆ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ ಸಣ್ಣ ಪುಟ್ಟ ತಪ್ಪುಗಳಾದಾಗ ನಾನು ನನ್ನ ನಾನು ತಿತ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ ಯಾರಾದರೂ ಹೇಳಿದ್ರು ನಾನು ಕೇಳ್ತೀನಿ ಒಳ್ಳೇದು ಹೇಳ್ದಾಗ್ಲೂ ಕೇಳ್ತೀನಿ ಕೆಟ್ಟದ್ದು ಹೇಳ್ದಾಗ್ಲೂ ಕೇಳ್ತೀನಿ ಒಳ್ಳೇದು ಹೇಳಿದಾಗ ಆಯ್ತಪ್ಪ ಸಾಕು ಕೆಟ್ಟದ್ದು ಹೇಳಿದಾಗ ಇನ್ನೂ ಸ್ವಲ್ಪ ಜಾಸ್ತಿ ಕೇಳ್ತೀನಿ ಆಯಿತು ನಾನು ಎಲ್ಲಿ ನನ್ನ ನಾನು ಕರೆಕ್ಟ್ ಮಾಡ್ಕೋಬೋದು ಯಾಕೆಂದರೆ ನೋಡಿ ಸರ್ ನಮಗೆ ಗಾಡ್ ಫಾದರ್ ಇಲ್ಲದೆ ನಾವೆಲ್ಲ ಇಲ್ಲಿವರೆಗೂ ಬಂದಿರ್ತಕ್ಕಂಥವ್ರು ಏನು ನಮ್ಮ ತಾಯಿ ತಂದೆ ಮಾಡಿರೋ ಒಳ್ಳೆ ಕೆಲಸಗಳು ನಾನು ಹಿಂದೆನೂ ನಿಮಗೆ ಸಾಕಷ್ಟು ಸಲ ಹೇಳಿದ್ದೆ ಇಲ್ಲಿ ಯಾರೂ ಹಿಂಗೆ ಇರೋಕ್ಕಾಗಲ್ಲ ಸರ್ ಎಲ್ಲ ಒಂದು ಕಡೆ ಬೀಳ್ತಾರೆ ಬಿದ್ದಾಗ ಮತ್ತೆ ಮೇಲೆ ಬಂದೇ ಬರುವಂಥ ಅವಕಾಶಗಳು ಬರ್ತವೆ ಆ ಅವಕಾಶ ಸಿಕ್ಕದಾಗಲೂ ಮತ್ತೆ ತಗ್ಗೆ ಬಗ್ಗೆ ನಡಿಬೇಕಾಗ್ತದೆ ಅವಾಗಲೂ ಏನೋ ಮಾಡಿಬಿಟ್ಟಿದ್ದೀನಿ ಇವಾಗಲೂ ನಾನು ಹಿಂಗೆ ಇರ್ತೀನಿ ಅನ್ನೋದು ಉಪಯೋಗ ಇಲ್ಲ ಆ ತಾಯಿ ಚಾಮುಂಡಿ ಅವ್ರು ಒಳ್ಳೇದು ಮಾಡಲಿ ಅಥವಾ ಏನು ತಪ್ಪಾಗಿದ್ದರೆ ಶಿಕ್ಷೆ ಆಗಲಿ ತಪ್ಪಾಗದೇ ಇದ್ದರೆ ಕ್ಷಮಾಪಣೆ ಇರಲಿ ಅಂತ ಕ್ರೌರ್ಯ ತುಂಬ ಅಷ್ಟೊಂದು ವಿಕೃತವಾಗಿ ಕೈ ಮುಗಿ ಕೇಳಿದ್ ಬಿಟ್ಟಿಲ್ಲ ಆ ಥರ ಅಷ್ಟೊಂದು ವಿಕೃತವಾಗಿ ಹೊಡೆದು ಸಾಯಿಸಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಅವ್ರ ತಂದೆ ತಾಯಿಗಳು ಒಂದೇ ಒಂದು ಅವಕಾಶ ಕೊಟ್ಟರೆ ಅವನು ಬದುಕ್ತಾ ಇದ್ದೆ ಅನ್ನುವಂಥ ನಿಟ್ಟಿನಲ್ಲಿ ಕಣ್ಣೀರು ಹಾಕಿದ್ದಾರೆ ಸರ್ ಸರ್ ಇವಾಗ ಒಂದು ಅರ್ಥ ಮಾಡ್ಕೋಬೋದು ಕಮೆಂಟ್ ಮಾಡಿದ್ದು ಆತ ಕಮೆಂಟ್ ಮಾಡಿದ ಆತ ಅಷ್ಟೇ ನಾವು ಕಳಿಸ್ತಾರೆ ಅದು ತಪ್ಪೇ ಒಂದೇ ಒಂದು ಏನು ಎರಡು ರೂಪಾಯಿ ಖರ್ಚಾಗಿರೋದಷ್ಟು ಒಂದು ಫೋರ್ ಶೀಟ್ ತೊಗೊಂಡು ಒಂದು ಕಂಪ್ಲೇಂಟ್ ಬರೆದು ಕೊಟ್ಟಿದ್ದರೆ ಏನು ಬುದ್ಧಿ ಕಲಿಸೋರು ಕಲಸಿರೋರು ನೋಡಿ ಇವಾಗ ಒಂದು ಜೀವದಿಂದ ಎಷ್ಟು ಜೀವ ಹೋಗಿತ್ತು ಸರ್ ಹದಿನೇಳು ಜನ ಒಳಗಡೆ ಹೋಗಿದ್ರು ಬರಲೇಬೇಕು ನಮ್ಮ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಕ್ಷಮೆ ಅನ್ನೋದಿದೆ ಎಲ್ಲರೂ ಒಂದಲ್ಲ ಒಂದು ದಿವಸ ಹೊರಗಡೆ ಬಂದು ನಾಳೆ ದಿವಸ ಮಾದರಿಯಾಗಿ ಬದುಕ್ತಾರೆ ಅನ್ನೋದು ನನ್ನ ನಂಬಿಕೆ ಒಂದು ಅನುಕುಮಾರ್ ತಂದೆ ತೀರ್ಕೊಂಡ್ರು ಇನ್ನೊಂದು ರಾಘವೇಂದ್ರ ಅವ್ರ ತಾಯಿ ತಿರ್ಕೊಂಡ್ರು ನನಗೆ ಬಂದಿದ್ದ ಮಾಹಿತಿ ಪ್ರಕಾರ ಇನ್ನೊಬ್ಬರು ತಾಯಿನೋ ತಂದೆನೋ ಸೀರಿಯಸ್ ಆಗಿದ್ದಾರೆ ಅಂತ ಗೊತ್ತಾಯ್ತು ಪ್ರಾಣ ಹೋಗಿದ್ದು ತಪ್ಪು ಮಾಡಿದ್ವಿ ನಮಗೆ ಕ್ಷಮಾಪಣೆ ಸಿಗ್ತದೆ ತಪ್ಪು ಮಾಡಲಿಲ್ಲ ಆಯ್ತು ಅದಕ್ಕೆ ಹೊರಗಡೆ ಬರೋದಕ್ಕೂ ಒಂದು ಕಾರಣ ಇರ್ತದೆ ರೇಣುಕಾಸ್ವಾಮಿ ಜೀವ ವಾಪಸ್ ಬರಲ್ಲ ಅನುಕುಮಾರ್ ತಂದೆ ವಾಪಸ್ಸು ಬರೋಲ್ಲ ರಾಘವೇಂದ್ರ ಅವರ ತಾಯಿ ವಾಪಸ್ಸು ಬರೋಲ್ಲ ಅಲ್ಲಿಗೆ ಮೂರು ಜೀವನ ವಾಪಸ್ಸಂತೂ ತರೋಕ್ಕಾಗಲ್ಲ ನಾನು ಬಯಸೋದಿಷ್ಟೇ ನಂದೇನು ವಾಯ್ಸ್ ರೈಸ್ ಮಾಡಬೇಕಾಯ್ತು ಎಲ್ಲಿ ಮಾಡಬೇಕಾಗಿತ್ತು ನಾನು ಮಾಡಿದೆ ನನ್ನ ಲಿಮಿಟ್ ನನ್ನ ಅದ್ಬಸ್ತಲ್ಲಿತ್ತು ಅಲ್ಲಿ ತನಕ ಹೋಗಿ ಇವಾಗ ನಾನು ಇಲ್ಲಿಗೆ ನಿಂತಿದ್ದೀನಿ ಯಾರಿಗನ್ಯ ಆಗಿದೆ ತಾಯಿ ಚಾಮುಂಡಿ ಕಾಪಾಡಲಿ ಮತ್ತು ನನಗೇನು ದರ್ಶನವ್ರ ಶತ್ರು ಅಲ್ಲ ನನಗೆ ಒಳ್ಳೆ ಸ್ನೇಹಿತರು ಹಾಗೂ ನನ್ನ ಬ್ಯಾನರ್ಗೆ ಒಂದು ಒಳ್ಳೆ ಕೀರ್ತಿ ತಂದು ಕೊಟ್ಟವರು ಕಾರಣಾಂತರಗಳಿಂದ ನಮ್ಮ ಅವರ ಮಧ್ಯದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬಂತು ಆಯ್ತು ತಾಯ್ ಚಾಮುಂಡಿ ಅವ್ರಿಗೆ ಧೈರ್ಯ ಕೊಟ್ಟು ಅವ್ರ ಕುಟುಂಬಕ್ಕೆ ಒಂದು ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಟ್ಟು ಆ ರೀತಿ ನ್ಯಾಯಾಂಗದ ದೃಷ್ಟಿಯಲ್ಲಿ ಹೋರಾಟ ಮಾಡಿ ಅವ್ರಿಗೇನು ನ್ಯಾಯ ಸಿಗಬೇಕು ಒಂದು ಕಳ್ಕೊಂಡಿರೋ ಕುಟುಂಬಕ್ಕೂ ನ್ಯಾಯ ಸಿಗಬೇಕು ಇವ್ರಿಗೂ ಅದೇನು ಕ್ಷಮಾಪಣೆ ಸಿಗಬೇಕು ಸಿಗಲಿ ಅಂತ ನಂತರ ಥ್ಯಾಂಕ್ ಯು ಸರ್